ಓಂ ನಮಸ್ಕಾರ ಎಲ್ರಿಗೂ. ಹೊರಗಡೆ ಜಿಟಿ ಜಿಟಿ ಮಳೆ ಬರ್ತಾಯಿದೆ, ತಣ್ಣಗೆ ಒಂದು ರೀತಿ ಚಳಿ ಚಳಿ ಆಗ್ತಾಯಿದೆ. ಇವತ್ತು ಬೆಳಗಿನ ತಿಂಡಿಗೆ ಒಂದು ನಾವು ಕರೆದ ರೊಟ್ಟಿಯನ್ನು ಮಾಡ್ಕೊಳ್ಳೋಣ. ಅದಕ್ಕೆ ಬೇಕಾಗಿರೋದು ನಾನು ಒಂದು ಎರಡು ಸಣ್ಣ ಬೌಲ್ನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಒಂದು ಚೂರು ಉಪ್ಪು. ನಾನು ಎಷ್ಟು ಹಿಟ್ಟನ್ನು ತೊಗೊಂಡಿದ್ದೀನೋ ಅದರ ಎರಡರಷ್ಟು ನೀರನ್ನು ತೊಗೊಂಡಿದ್ದೀನಿ. ಸ್ವಲ್ಪ ದೊಡ್ಡ ಪಾತ್ರೆ, ಹಿಟ್ಟು ಬೇಯಿಸಲಿಕ್ಕೆ ಅನುಕೂಲ ಆಗುತ್ತೆ ಅಂತ. ಹಾಗೆ ಕೊತ್ತಂಬರಿ, ಕರಿಬೇವು, ಒಂದು ಮೂರು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಚಮಚದಷ್ಟು ಜೀರಿಗೆ, ಹಾಗೆ ಕರಿಯಲು ಬೇಕಾದಷ್ಟು ಎಣ್ಣೆ. ಇದಿಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹಿಟ್ಟನ್ನು ಬೇಯಿಸ್ಕೊಳ್ಳೋಣ ಬನ್ನಿ. ನೀರನ್ನು ಕುದಿಲಿಕ್ಕೆ ಇಟ್ಕೊಂಡು ನಮಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ನೀರು ಕುದ್ದ ಮೇಲೆ ನಾವು ಹಿಟ್ಟನ್ನು ಬೇಯಿಸ್ಕೊಳ್ಳೋಣ. ನೀರು ಕುದೀತಾ ಇದೆ. ಈ ನೀರಿಗೆ ನಾವು ಈ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ಈ ಸಂದರ್ಭದಲ್ಲಿ ನಾವು ಗ್ಯಾಸನ್ನು ಆಫ್ ಮಾಡ್ಕೊಳ್ಳೋಣ, ಯಾಕಂದರೆ ಹಿಟ್ಟು ತುಂಬ ಬೆಂದರೆ ನೀವು ಎಣ್ಣೆಯನ್ನು ತುಂಬ ಎಳ್ಕೊಳ್ಳುತ್ತೆ. ಇದನ್ನು ಸ್ವಲ್ಪ ಕ್ಲೀನಾಗಿ ಕೈ ಆಡಿಸ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಕಲಿಸ್ಬಿಡೋಣ. ಹಿಟ್ಟು ಹದವಾಗಿ ಬೆಂದಿದೆ, ಹಾಗೆ ಸಾಧಾರಣ ಕೈ ಮುಟ್ಟುವಷ್ಟು ಬಿಸಿ ಕೂಡ ಇದೆ. ಸ್ವಲ್ಪ ಬಿಸಿ ಇರುವಾಗಲೇ ನಾವು ಕಲಿಸ್ಕೊಂಡ್ರೆ ಬಹಳ ಬೇಗ ಕಲಿಸ್ಬೇಕಾಗುತ್ತೆ ಮತ್ತು ಗಂಟುಗಳು ಇರೋದಿಲ್ಲ. ಈಗ ಇದಕ್ಕೆ ನಾವು ಹೆಚ್ಕೊಂಡಿರುವಂತಹ ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಹಸಿಮೆಣಸು ಮತ್ತು ಜೀರಿಗೆ ಇವಿಷ್ಟನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ತೆಂಗಿನ ತುರಿ ಏನು ಅವಶ್ಯಕತೆ ಇಲ್ಲ, ನಮಗೆ ಕಾಯಿ ಅವಶ್ಯಕತೆ ಇದೆ ಅಂತಂದರೆ ಹಾಕ್ಕೋಬೋದು, ಬಿಟ್ಟರೆ ಬೇಕಾಗೋದಿಲ್ಲ. ಹೇಗಿದ್ರೂ ಚಟ್ನಿ ಮಾಡ್ತೀವಲ್ಲ, ಅದಕ್ಕೆ ಸಾಕು. ಚಟ್ನಿ ಇಲ್ಲದೇನೂ ಕೂಡ ಇದನ್ನು ತಿನ್ಬೋದು ನಾವು. ಹಾಗೆ ಕಾಯಿ ಚಟ್ನಿ ಜೊತೆ ತಿಂದರೆ ರುಚಿ ಜಾಸ್ತಿ. ಹಾಗಾಗಿ ನಾನು ಇದಕ್ಕೆ ಕಾಯಿ ಚಟ್ನಿಯನ್ನು ಮಾಡಿದ್ದೀನಿ. ಇದನ್ನು ನೀಟಾಗಿ ಕಲಿಸ್ಕೊಂಬಿಡೋಣ. ಈಗ ಇದು ಹದವಾಗಿ ಕಲಿಸ್ಕೊಂಡಾಗಿದೆ. ಈಗ ನಾನು ಇದಕ್ಕೆ ಒಂದು ಚೂರು ಎಣ್ಣೆಯನ್ನು ಹಾಕ್ಕೊಳ್ತೀನಿ, ಹಿಟ್ಟನ್ನು ನಾದುವ ಸಲುವಾಗಿ. ಓಕೆ, ಈಗ ಇದು ರೆಡಿ ಇದೆ. ಇದರಿಂದ ನಾವು ರೊಟ್ಟಿಯನ್ನು ಮಾಡೋಣ.
ಈ ಥರ ಉಂಡೆಗಳನ್ನು ಮಾಡಿ ಮಾಡ್ಕೊಳ್ಳೋಣ. ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಕೊಂಡು ಮಾಡೋಣ. ಕೈಗೆ ಒಂಚೂರು ಎಣ್ಣೆಯನ್ನು ಸೋರ್ಕೊಂಡು ನಾವು ಹಾಳೆಗೂ ಕೂಡ ಒಂಚೂರು ಎಣ್ಣೆಯನ್ನು ಸೋರ್ಕೊಂಡು ಈಗ ಮಾಡೋಣ. ಇಲ್ಲಿ ಚಪಾತಿಗಿಂತ ಸ್ವಲ್ಪ ದೊಡ್ಡದಾದ ಉಳ್ಳೆಯನ್ನು ತೊಗೊಂಡಿದ್ದೀನಿ. ಇದು ಸ್ವಲ್ಪ ದಪ್ಪನೇ ಇರುತ್ತೆ, ತುಂಬ ತೆಳು ಬರೋದಿಲ್ಲ. ಹಂಚುಗಳನ್ನು ನಾವು ಕೈಯಲ್ಲಿ ಹೀಗೆ ಮಾಡ್ಕೊಂಡ್ಬಿಡ್ಬೇಕು. ನಾವು ಇದನ್ನು ಕರೆದ ರೊಟ್ಟಿ ಅಂತ ಹೇಳ್ತೀವಿ ಅಥವಾ ಮುಂಬ್ರಿ ಅಂತ ಹೇಳ್ತೀವಿ, ಎಣ್ಣೆ ರೊಟ್ಟಿ ಅಂತ ಏನು ನಾವು ಮಾಡ್ತೀವಿ. ಆ ಹಿಟ್ಟಿಗೆ ಬೇಯಿಸ್ಕೊಂಡಷ್ಟು ಜಾಸ್ತಿ ಬೇಯಿಸ್ಕೊಳ್ಳೋದು ಬೇಡ. ನಾವಿದನ್ನು ಇದಕ್ಕೆ ಮಧ್ಯದಲ್ಲಿ ಒಂದು ಹೀಗೆ ತೂತವನ್ನು ಮಾಡಿದ್ರೆ ಬೇಯಲಿಕ್ಕೆ ಚೆನ್ನಾಗಿ ಎರಡೂ ಕಡೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಈಗ ಎಣ್ಣೆಯನ್ನು ಚೂರು ಕಾಯಲಿ, ಕಾದ್ಮೇಲೆ ನಾವು ಇದನ್ನು ಕರ್ಕೊಳ್ಳೋಣ. ಎಣ್ಣೆ ಕಾದಿದೆ, ನಾವೀಗ ವಾಡಪ್ಪೆಗಳನ್ನು ಕರ್ಕೊಳ್ಳೋಣ. ಈಗ ಇದು ಇಷ್ಟು ದಪ್ಪ ಇದೆ, ಸೈಡಿಂದ ಇಡಬೇಕು. ಹಾಗೆ ಇನ್ನೊಂದನ್ನು ನಾವು ಮಾಡೋಣ. ಈರುಳ್ಳಿ ಸ್ವಲ್ಪ ಹತ್ಲ ಹಿತ್ಲಾಗ ಆಗ್ತಾ ಇರುತ್ತೆ, ಅದನ್ನು ತೆಗೆದು ಮತ್ತೆ ಸೆಟ್ ಮಾಡಿಕೊಂಡು ತಟ್ಟಬೇಕು. ಒಂದು ಕಡೆ ನೀಟಾಗಿ ಬೇಯೋ ತನಕ ನಾವು ಸ್ವಲ್ಪ ಹೊತ್ತು ಇಡಬೇಕು, ತಕ್ಷಣದಲ್ಲಿ ತೆಗಿಲಿಕ್ಕೆ ಹೋಗಬಾರ್ದು ಅದನ್ನು. ಈಗ ಇನ್ನೊಂದು ಕಡೆ ಹೀಗೆ ಬ ಮಾಡಿ ಎರಡೂ ಕಡೆಯೂ ನೀಟಾಗಿ ಬೇಯಿಸ್ಕೋಬೇಕು.
ಎಣ್ಣೆ ಸ್ವಲ್ಪ ಕುದೀತಾ ಇರೋದು ಅದು ಕಡಿಮೆ ಆಗುತ್ತೆ. ನಾವು ಅದು ಬೆಂದು ಬಂದ ಮೇಲೆ ಆ ಸಂದರ್ಭದಲ್ಲಿ ಅದನ್ನು ತಕ್ಕೋಬೋದು. ಎಸ್, ರೆಡಿಯಾಗಿದೆ. ಈಗ ಇನ್ನೊಂದನ್ನು ಹಾಕ್ತೀನಿ, ಅದನ್ನು ಕೂಡ ಸೈಡಿನಿಂದ ಹಾಕ್ತೀನಿ. ಕರಿದ ವಾಡಪ್ಪೆ ರೆಡಿ ಟು ಈಟ್. ಕಾಯಿ ಚಟ್ನಿಗೆ ತೆಂಗಿನ ತುರಿ, ಎರಡು ಹಸಿಮೆಣಸು, ಒಂದು ಚೂರು ಉಪ್ಪು, ಒಂದು ಅರ್ಧ ಚಮಚಕ್ಕಿಂತ ಸ್ವಲ್ಪ ಕಡಿಮೆ ಹುಳಿ ಪುಡಿಯನ್ನು ತೊಗೊಂಡಿದ್ದೀನಿ. ಹುಳಿ ಪುಡಿ ಬದಲು ನೀವು ಹುಣಸೆ ಹಣ್ಣನ್ನು ಬಳಸ್ಬೋದು. ಇಷ್ಟು ದರದರಿಯಾಗಿ ರುಬ್ಕೊಂಡ್ರೆ ಸಾಕು. ಚಟ್ನಿ ರೆಡಿ.